ಹೌದು ಗೈಸ್, ನಿನ್ನೆಯ ಒಂದು ಎಪಿಸೋಡ್ನಲ್ಲಿ ಯಾವ ರೀತಿ ಕಿಚ್ಚರವರು ಕ್ಲಾಸ್ ತಗೊಂಡ್ರು, ಎಲ್ಲೆಲ್ಲಿ ಗಿಲ್ಲಿರವರು ತಪ್ಪು ಮಾಡಿದ್ದಾರೆ ಅಲ್ಲೆಲ್ಲ ತಿದ್ದಿದ್ದಾರೆ ಅಂತಲೇ ಹೇಳ್ಬೋದು. ಆ ಒಂದು ತಪ್ಪೇನಿದೆ ಅದು ಗಿಲ್ಲಿರವ್ರಿಗೆ ಸ್ವತಃ ತಪ್ಪು ಅಂತ ಅನಿಸಿ ಅವರ ತಪ್ಪನ್ನ ಅವರೇ ಒಪ್ಕೋತಾರೆ. ಅದು ಗಿಲ್ಲಿರವರ ದೊಡ್ಡ ಗುಣ ಅಂತಲೇ ಹೇಳ್ಬೋದು. ನಿನ್ನೆ ಒಂದು ಎಪಿಸೋಡ್ನಲ್ಲಿ ಸ್ವಲ್ಪ ಅಪ್ಸೆಟ್ ಆಗಿರ್ತಾರೆ, ಬಟ್ ಇವತ್ತಿನ ಒಂದು ಎಪಿಸೋಡ್ನಲ್ಲಿ ಫುಲ್ಲು ಜೋಶಾಗಿ ಬಂದಿದ್ದಾರೆ ಅಂತಲೇ ಹೇಳ್ಬೋದು. ಮತ್ತು ಗೈಸ್, ಇದೆಲ್ಲ ಆದ ನಂತರ biggboss ಮನೆಯಲ್ಲಿ ಇವತ್ತಿನ ಒಂದು ಎಪಿಸೋಡ್ನಲ್ಲಿ ಏನೆಲ್ಲ ಆಗ್ತಿದೆ ಅಂತ ನೋಡ್ಕೊಬರೋಣ. ಅದಕ್ಕೂ ಮೊದಲು ನಮ್ಮ ಚಾನಲ್ಗೆ ಹೊಸಬರಾಗಿದ್ದರೆ ಲೈಕು, ಸಬ್ಸ್ಕ್ರೈಬು, ಬೆಲ್ಲೈಕನ್ ಕೂಡ ಕ್ಲಿಕ್ ಮಾಡ್ಕೊಳ್ಳಿ. ಈ ಒಂದು ಸೀಸನಲ್ಲಿ ಯಾರು ಗೆಲ್ತಾರೆ ಅಂತ ಅನ್ಸುತ್ತೆ ಅವ್ರ ಹೆಸರನ್ನು ಕಮೆಂಟು ಕೂಡ ಮಾಡಿ. ಯೂಟ್ಯೂಬ್ಗಿಂತ ಮುಂಚೆ ಅಪ್ಡೇಟ್ನ ತಿಳ್ಕೋಬೇಕು ಅಂತ ಅಂದರೆ ಟೆಲಿಗ್ರಾಮ್ ಚಾನಲ್ಗೆ ಜಾಯ್ನ್ ಆಗಿ. ಈ ಒಂದು ವಿಡಿಯೋ ಪ್ರೋಮೋ ಏನಿದೆ ಅದು ಇನ್ಸ್ಟಾಗಿಂತ ಮುಂಚೆನೇ ಟೆಲಿಗ್ರಾಮ್ನಲ್ಲಿ ಅಪ್ಲೋಡ್ ಮಾಡಿದ್ದೀನಿ, ಲಿಂಕು description ಲ್ಲಿದೆ. ಹೌದು ಗೈಸ್, ಕಿಚ್ಚರ್ ಅವರು ಇವತ್ತಿನ ಒಂದು ಎಪಿಸೋಡ್ನಲ್ಲಿ ಚಿಕ್ಕ ಟಾಸ್ಕ್ನು ಕೂಡ ನೀಡಿದ್ದಾರೆ. ಅದು ಕೂಡ ಮನೆಗೆ ಫೋನ್ ಮಾಡಿ ಆ ಒಂದು ಕಂಟೆಸ್ಟೆಂಟ್ಗಳ ಬಗ್ಗೆ ಚಾಡಿ ಹೇಳಬೇಕಾಗಿರುತ್ತೆ. ಈ ಒಂದು ಟಾಸ್ಕ್ನಲ್ಲಿ ರಜತ್ ಅವರು ಮೊದಲು ಹೋಗ್ತಾರೆ, ಗಿಲ್ಲಿರವರ ಬಗ್ಗೆ ಅವ್ರ ಮನೆಗೆ ಫೋನ್ ಮಾಡಿ ಚಾಡಿ ಹೇಳಿ ಅಂತ ಹೇಳ್ತಾರೆ. ಸೊ ಕಾಲ್ ಮಾಡಿ ಹೇಳ್ತಾ ಇದ್ದಾರೆ, ನಿಮ್ಮ ಮಗ ಆಡ್ತಾ ಇದ್ದಾನೆ ಇಲ್ಲ ಅಂತಲ್ಲ, ಟಾಸ್ಕ್ನು ಕೂಡ ಆಡಬೇಕು, ಟಾಸ್ಕೇ ಆಡ್ತಾ ಇಲ್ಲ, ಬರೀ ಮಾತು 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 ಬೇಡ ಕಳ್ಳ, ಫಸ್ಟು ಟಾಸ್ಕ್ ಆಡಲ ಆಮೇಲೆ ಮಾತಾಡುವೆ ಅಂತ ಕೇಳ್ತಾ ಇಲ್ಲ. ಸೊ ಈ ರೀತಿ ಬರೀ ಮಾತು ಮಾತು ಅದೊಂದು ಕಂಟ್ರೋಲ್ ಮಾಡ್ಕೊಂಡ್ರೆ ಅವನು ಚೆನ್ನಾಗೇ ಆಡ್ತಾ ಇದ್ದಾನೆ ಅಂತೆಲ್ಲ ಹೇಳ್ತಾರೆ. ನಂತರ ಅದಕ್ಕೆ ಗಿಲ್ಲಿ ಕೌಂಟ್ರು ಕೊಡೋಕೆ ಬರ್ತಾರೆ. ಇವಣ್ಣ ಬರಬೇಕಿದ್ರೆ ಫುಲ್ ಮಾಸಾಗೆ ಬಂದರು, ಇವಾಗ ಫುಲ್ಲು ಟುಸ್ ಆಗಿಬಿಟ್ಟಿದ್ದಾರೆ. ತೋರಿಸ್ತೀನಿ, ಅದೇನೋ ಟಾಸ್ಕಲ್ಲಿ ತೋರಿಸು ಟಾಸ್ಕಲ್ಲಿ ತೋರಿಸು ಅಂತ ಹೇಳ್ತಾರೆ ಕೇಳಿದ್ರೆ. ಸೊ ನಾನು ಕೂಡ ನಿಮಗೆ ಟಾಸ್ಕಲ್ಲೇ ಉತ್ತರ ಕೊಡ್ತೀನಿ. ಈ ರೀತಿಯಾಗಿ ನಾನು ಹೇಳೋಕ್ಕೆ ಇಷ್ಟಪಡ್ತೀನಿ. ಸೊ ನೀವು ಸ್ವಲ್ಪ ಹೇಳಿ ಇವ್ರಿಗೆ, ಇವರು ಕೂಡ ಮಾತಾಡೋದನ್ನ ಕಡಿಮೆ ಮಾಡಿ ಕಡಿಮೆ ಮಾಡಿ ಆಡಲಿ. ಬರೀ ಟಾಸ್ಕು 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 ಅಂತ ಇದ್ದಾರೆ, ಬರೀ ಟಾಸ್ಕ್ ಆಡಿದ್ರೆ ಇಲ್ಲಿ ಸಾಧ್ಯ ಇಲ್ಲ, ಮಾತು ಕೂಡ ಆಡಬೇಕು. ಅದನ್ನು ಕೂಡ ಹೇಳಿ, ಅದನ್ನು ಕೂಡ ಇವರು ಮಾತಾಡಿದ್ರೆ ಸೊ ಇವರು ಇಲ್ಲಿ ಸರ್ವೈವ್ ಆಗ್ತಾರೆ ಅಂತೆಲ್ಲ ಕೌಂಟ್ರ್ ಕೊಡ್ತಾ ಇದ್ದಾರೆ. ನಂತರ ಚೈತ್ರ ಕುಂದಾಪುರ ಬರ್ತಾರೆ, ಅವ್ರು ಬಂದು ಹೇಳ್ತಾ ಇದ್ದಾರೆ, ಬಂದಾಗ ಫುಲ್ಲು ಫೈರ್ ಆಗಿ ಉರಿದ್ರು ಗಿಲ್ಲಿರೋರು, ಆಮೇಲೆ ಮಾಡಿದ ತಪ್ಪಿಂದ ಮಾತಾಡಲೋ ಬೇಡವೋ ಅಂತ ಭಯದಲ್ಲಿದ್ದರು, ಇವಾಗ ಮಾತಾಡೋಕ್ಕೆ ಆಗ್ತಾ ಇಲ್ಲ, ಆ ಮಟ್ಟಕ್ಕೆ ಬಂದಿದ್ದಾರೆ, ಅದು ನಮ್ಮ ಹವಾ ಅಂತೆಲ್ಲ ಹೇಳ್ತಾರೆ. ನಂತರ ಗಿಲ್ಲಿಯವ್ರಿಗೆ ಕಡಕಾಗೆ ಉತ್ತರ ಕೊಡ್ತಾರೆ ಅಂತ ಹೇಳ್ಬೋದು. ನಾನು ಮಾತಾಡೋಕ್ಕೆ ಭಯ ಅಂತ ಮಾತಾಡ್ತಾ ಇಲ್ಲ, ನಾನು ಎಲ್ಲಿ ಮಾತಾಡ್ಬಿಟ್ರೆ ನೀವೆಲ್ಲ ಮನೆಯಿಂದ ಹೋಗ್ತೀರ, ನನ್ನ ಮಾತನ್ನ ತಡ್ಕೊಳಕ್ಕಾಗ್ದಲೆ ಅನ್ನೋದಕ್ಕೆ ನಾನು ಮಾತಾಡ್ತಾ ಇಲ್ಲ. ನಾನೇನಾದ್ರು ಮಾತಾಡೋಕ್ಕೆ ಶುರು ಮಾಡಿದೆ ಅಂತ ಅಂದರೆ ನೀವು ಇಲ್ಲಿ ತಡ್ಕೊಳಕ್ಕಾಗಲ್ಲ, ನೀವು ಇಲ್ಲಿ ಇರೋಕ್ಕಾಗಲ್ಲ, ಆ ರೀತಿ ಮಾತಾಡ್ತೀನಿ. ನೋಡಿ, ಇನ್ನು ಮುಂದೆ ಇರ್ತೀರಲ್ವ, ನಿಮಗೆ ಮಾತಲ್ಲೇ ಯಾವ ರೀತಿ ನಾನು ತೋರಿಸ್ತೀನಿ, ಪಾಠ ಕಲಿಸ್ತೀನಿ ಅಂತ ನೋಡ್ಬೋದು. ನೀವೇನೋ ಫೈರ್ ಬ್ರ್ಯಾಂಡ್ ಅಂತ ಇದ್ರಿ, ನಾನು ಫೈರ್ ಬ್ರ್ಯಾಂಡ್ ಅಲ್ಲ, ಆ ಫೈರ್ಗೆ ನಾನೇ ಆ ಒಂದು ಟ್ಯಾಗ್ ಲೈನ್ ಕೊಟ್ಟಿದ್ದು. ಈ ರೀತಿಯಾಗಿ ಕೌಂಟ್ರುಗಳನ್ನ ಕೊಡ್ತಾ ಇದ್ದಾರೆ. ಸೊ ತುಂಬ ಚೆನ್ನಾಗಿ ಈ ಒಂದು ಟಾಸ್ಕ್ನ ಗಿಲ್ಲಿ ಚೆನ್ನಾಗಿ ಆಡ್ತಾ ಇದ್ದಾರೆ ಅಂತ ಹೇಳ್ಬೋದು. ಗೈಸ್, ನೆಕ್ಸ್ಟ್ ವಿಡಿಯೋದಲ್ಲಿ ಯಾರು ಮನೆಯಿಂದ ಹೋದರು ಮತ್ತು ಆ ಒಂದು ಸರ್ಪ್ರೈಸ್ ಏನೋ ಇದೆ ಅಂತ ಹೇಳಿದ್ದಾರೆ. ಸೊ ಆ ಸರ್ಪ್ರೈಸ್ ಏನು ಎಲ್ಲನೂ ಕೂಡ ನಾನು ನಿಮಗೆ ಕಂಪ್ಲೀಟಾಗಿ ತಿಳಿಸ್ಕೊಡ್ತೀನಿ. ಅಲ್ಲಿವರೆಗೂ ನೋಡ್ತಾ ಇರಿ, ನೆಕ್ಸ್ಟ್ ಅಪ್ಡೇಟ್ವರೆಗೂ ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗೋಣ. Okay friends, bye.